ಹಲೋ ವಿದ್ಯಾರ್ಥಿಗಳೇ, K C E T application form ನೀವು ಅಪ್ಲೈ ಮಾಡಿದ್ದೀರಾ? ಏನಾದರೂ ಅಪ್ಲಿಕೇಶನ್ ಫಾರಮಲ್ಲಿ ರಾಂಗ್ ತೋರಿಸ್ತಾ ಇದ್ದರೆ, ಅಪ್ಲೈ ಮಾಡಿರೋ ಕೋಟಾದಲ್ಲಿ ಸೀಟು ಸಿಗಬೇಕು ಅಂದರೆ ಕೆ ಇ ಆಫೀಸ್, ಮಲ್ಲೇಶ್ವರಂ, ಬೆಂಗಳೂರು, ಇಲ್ಲಿ ಖುದ್ದಾಗಿ ಹೋಗಬೇಕು. ಸ್ಟೂಡೆಂಟ್ ಕಂಪಲ್ಸರಿ ಹೋಗಬೇಕು, ಅಲಾಂಗ್ ವಿತ್ ಪೇರೆಂಟ್ಸ್ ಹೋಗಬೇಕು. ಪೇರೆಂಟ್ಸನ್ನು ಮಾತ್ರ ಕಳಿಸ್ಬೇಡಿ, ಸ್ಟೂಡೆಂಟು ಸಹ ಹೋಗಬೇಕು. ಬಿ ಕೇರ್ಫುಲ್, ಉದಾಸೀನ ಮಾಡಬೇಡಿ. ಜುಲೈ ನಾಲ್ಕನೇ ತಾರೀಕಿಂದ ಜುಲೈ ಆರನೇ ತಾರೀಕುವರೆಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ. ಯಾವ ವಿದ್ಯಾರ್ಥಿಗಳು ಹೋಗಬೇಕು, ಯಾವ ವಿದ್ಯಾರ್ಥಿಗಳು ಹೋಗಬಾರ್ದು ಅಂದರೆ, ಸಪೋಸ್ ನೀವೀಗ ಅಪ್ಲೈ ಮಾಡಿರೋ ಅಪ್ಲಿಕೇಶನ್ ಫಾರಮಲ್ಲಿ ಯಾವುದೇ ಮಿಸ್ಟೇಕು ಇಲ್ಲ, ಎಲ್ಲ ಕರೆಕ್ಟಾಗಿದೆ ಅಂದರೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗೋ ನೆಸೆಸಿಟಿ ಇಲ್ಲ. ಸಪೋಸ್ ನೀವೀಗ ರೂರಲ್ ಕೋಟ ಅಪ್ಲೈ ಮಾಡಿದರೆ ಅಲ್ಲಿ ನೋ ಅಂತ ತೋರಿಸ್ತಾ ಇದೆ, ಇನ್ಕಮ್ ಝೀರೋ ಅಂತ ತೋರಿಸ್ತಾ ಇದೆ. ಕನ್ನಡ ಮೀಡಿಯಂ ಅಪ್ಲೈ ಮಾಡಿದ್ರೆ ಕನ್ನಡ ಮೀಡಿಯಂ ತೋರಿಸ್ತಾ ಇಲ್ಲ. ಹೈದರಾಬಾದ್ ಕರ್ನಾಟಕ ಸರ್ಟಿಫಿಕೇಟ್ಸ್ ಇದೆ, ಬಟ್ ಅಲ್ಲಿ ನೋ ಅಂತ ಬರ್ತಾ ಇದೆ. Rural quota, Kannada medium quota, income certificate, caste ಸರ್ಟಿಫಿಕೇಟಲ್ಲಿ wrong ತೋರಿಸ್ತಾ ಇದ್ದರೆ ನೀವು ಕಂಪಲ್ಸರಿ ಹೋಗಲೇಬೇಕು. ಸರ್, ಹೋಗ್ದಲೇ ಇದ್ರೆ ಏನಾಗುತ್ತೆ ಆಗುತ್ತಿದ್ರೆ ಕೋಟಾಗಳು ನಿಮಗೆ ಲಾಸ್ ಆಗ್ತವೆ. ಒಂದು ಕಾಲೇಜಲ್ಲಿ ಫೈವ್ ತೌಸಂಡ್ ರ್ಯಾಂಕ್ ಬಂದಿದ್ದರೆ ಜಿ ಎಮ್ ಸ್ಟೂಡೆಂಟ್ಸ್ಗೆ ಸಿ ಎಸ್ ಬ್ರಾಂಚ್ ಸಿಗುತ್ತೆ ಅಂತ ಅಂದ್ಕೊಳ್ಳಿ. ಅದೇ ನಿಮ್ಮದು ಕನ್ನಡ ಮೀಡಿಯಮ್ ಇದ್ದರೆ, ಜೊತೆಗೆ ರೂರಲ್ ಕೋಟಾನೂ ಇದ್ದರೆ, ಐದು ಸಾವಿರ ಅಲ್ಲ, ನಿಮಗೆ ರ್ಯಾಂಕಿಂಗ್ ಟೆನ್ ತೌಸಂಡ್ ಬಂದಿದ್ರು ಆ ಕಾಲೇಜಲ್ಲಿ ಸೀಟ್ ಸಿಗುತ್ತೆ, ಆ ಬ್ರಾಂಚ್ಗೆ ಸೀಟ್ ಸಿಗುತ್ತೆ. That is the power of category. Rural quota ಇದ್ದರೆ ಕ್ಲೈಮ್ ಮಾಡಿ, ಕನ್ನಡ ಮೀಡಿಯಮ್ ಇದ್ದರೆ ಕ್ಲೈಮ್ ಮಾಡಿ, ಕ್ಯಾಸ್ಟ್ ಇದ್ದರೆ ಕ್ಲೈಮ್ ಮಾಡಿ, ಇನ್ಕಮ್ ಇದ್ದರೆ ಕ್ಲೈಮ್ ಮಾಡಿ. ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೈ ಮಾಡಬೇಕು ಅಂದರೆ ಏಯ್ಟ್ ಲ್ಯಾಕ್ಸ್ಗಿಂತ ಕಡಿಮೆ ಇರಬೇಕು ನಿಮ್ಮ ಪೇರೆಂಟ್ಸ್ನ ವಾರ್ಷಿಕ ಆದಾಯ. ಅಂಡರ್ ಕ್ಯಾಸ್ಟಲ್ಲಿ ನಿಮಗೆ ಸೀಟ್ ಅವೈಲೇಬಲ್ ಆಗುತ್ತೆ. ನೀವು ಯಾವ ಕ್ಲೈಮ್ಗೆ ಎಲಿಜಿಬಲ್ ಆಗಿದ್ದೀರೋ ಅದನ್ನು ಮಿಸ್ ಮಾಡ್ಕೋಬೇಡಿ. ಕಂಪಲ್ಸರಿ ನಾಳೆ ನಡೀತಾ ಇರೋ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕಂಪಲ್ಸರಿ ಹಾಜರಾಗಬೇಕು. ಸರ್, ನಾವು ತುಂಬ ದೂರ ಇದ್ದೀವಿ, ಹೇಗೆ ಹೋಗೋದು? ಅವೆಲ್ಲ ಕತೆಗಳು ಹೇಳಕ್ಕೆ ಹೋಗಬೇಡಿ. ಕಂಪಲ್ಸರಿ ಹೋಗಲೇಬೇಕು, ನಿಮಗೆ ಸೀಟು ಮುಂದೆ ಸಿಗಬೇಕು ಅನ್ನೋ ಆಗಿದ್ದರೆ. ಮುಂಚೆ ಅಪ್ಲೋಡ್ ಮಾಡಿದ್ದೀವಿ, ಆದರೂ ಈಗ ನಮಗಲ್ಲಿ ಮಿಸ್ ಮ್ಯಾಚ್ ಆಗ್ತಾ ಇದೆ, ನಮಗೆ ರಾಂಗ್ ತೋರಿಸ್ತಾ ಇದೆ ಅಂದರೆ, ಹೌದು, ನೀವು ಮುಂಚೆ ಎಲ್ಲ ಕರೆಕ್ಟಾಗಿ ಅಪ್ಡೇಟ್ ಮಾಡಿದ್ದೀರಾ, ಬಟ್ ಈ ಮಿಸ್ಟೇಕ್ ಆಗಿರೋದು ನಿಮ್ಮಿಂದ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಈ ಮಿಸ್ಟೇಕ್ ಆಗಿರೋದು ಕೆ ಎ ಕಡೆಯಿಂದ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿದೆ. ಅಲ್ಲಿ ಇದು ಸರ್ವರ್ ಅಪ್ಲೋಡ್ ಮಾಡ್ಕೊಂಡಿಲ್ಲ. ಹಾಗಾಗಿ ಇದನ್ನು ಆಫ್ಲೈನ್ ಮುಖಾಂತರ ವೆರಿಫಿಕೇಷನ್ ಮಾಡೋಕ್ಕೆ ಈಗ ಕೆ ಎ ಕಸರತ್ತು ಮಾಡ್ತಾ ಇದೆ. ಇಲ್ಲಿ ಮಿಸ್ಟೇಕು ನಿಮ್ದಾಗಿಲ್ಲ, ಮಿಸ್ಟೇಕ್ ಆಗಿರೋದು ಕೆ ಎ ಕಡೆಯಿಂದ. ಅದಕ್ಕೆ ನೀವು ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಮಿಸ್ಟೇಕ್ ಇದೆ ತಾನೆ, ನೀವು ಹೋಗಬೇಕು, ವೆರಿಫಿಕೇಷನ್ ಮಾಡಿಸ್ಕೋಬೇಕು. ಹಾಗಾದರೆ ವೆರಿಫಿಕೇಷನ್ಗೆ ಹೋಗಬೇಕು ಅಂದರೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ಗಳು ಯಾವುದು? ಮೇಯ್ನ್ ಥಿಂಗ್, ಡಾಕ್ಯುಮೆಂಟ್ಸ್ಗಳು ಯಾವಾಗ ಬೇಕು ಅಂದರೆ, ನೀವು ಅಪ್ಲೈ ಮಾಡಿರೋ ಅಪ್ಲಿಕೇಶನ್ ಫಾರಮ್ ಪ್ರಿಂಟೌಟ್ ತೊಗೊಂಡಿದ್ದೀರಲ್ವಾ, ಆ ಅಪ್ಲಿಕೇಶನ್ ಫಾರಮ್ ಕಂಪಲ್ಸರಿ ತೊಗೊಂಡೋಗ್ಬೇಕು. ಮತ್ತು ನಿಮ್ಮ C E T admit card ತೊಗೊಂಡೋಗ್ಬೇಕು.
ಏನಾದರೂ ರೂರಲ್ ಸರ್ಟಿಫಿಕೇಟ್ ಇದೆ ನಿಮಗೆ, ನೀವು ಕ್ಲೈಮ್ ಮಾಡಿದ್ದೀರಾ, ಬಟ್ ಅಲ್ಲಿ ನೋ ಅಂತ ಬರ್ತಾ ಇದೆ, ಅಥವಾ ರೂರಲ್ ಕೋಟಾ ನೋ ಅಂತ ಬರ್ತಾ ಇದೆ, ಕರ್ ಹೈದರಾಬಾದ್ ಕರ್ನಾಟಕ ನೋ ಅಂತ ಬರ್ತಾ ಇದೆ, ಅಥವಾ ಇನ್ಕಮ್ ವಾರ್ಷಿಕ ಆದಾಯ ಝೀರೋ ಅಂತನೋ, ಅಥವಾ ನೀವು ಅಪ್ಲೈ ಮಾಡೋದಕ್ಕಿಂತ ಜಾಸ್ತಿ ತೋರಿಸ್ತಾ ಇದೆ ಅಥವಾ ಝೀರೋ ತೋರಿಸ್ತಾ ಇದೆ, ನೀವು ನಿಮ್ಮ ಆ ಒರಿಜಿನಲ್ ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬೇಕು. ರೂರಲ್ ಸರ್ಟಿಫಿಕೇಟ್ ಆಗಿದ್ದರೆ, ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಆಗಿದ್ದರೆ ಬಿ ಇ ಒ ಹತ್ರ ಅದನ್ನು ಅಟೆಸ್ಟೆಡ್ ಮಾಡಿಸಿರಲೇಬೇಕು, ಅರ್ಥ ಮಾಡ್ಕೊಳ್ಳಿ. ಮತ್ತು ಸ್ಟಡಿ ಸರ್ಟಿಫಿಕೇಟ್ ಆಗಿದ್ದರೆ ಅದಕ್ಕೆ ಬಿ ಒ ಹತ್ರ ಸೈನ್ ನೆಸೆಸಿಟಿ ಇಲ್ಲ. ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಒಂದು ಸೆಟ್ ತೊಗೊಂಡೋಗ್ಬೇಕು, ಹಾಗೆ ಎರಡು ಸೆಟ್ ಜೆರಾಕ್ಸ್ ಕಾಪೀಸ್ ತೊಗೊಂಡೋಗ್ಬೇಕು. ಆ ಜೆರಾಕ್ಸ್ ಕಾಪೀಸ್ಗೆ ಕ್ಲಾಸ್ ಒನ್ ಆಫೀಸರ್ಸ್ ಕೈಲಿ ಅಟೆಸ್ಟೆಡ್ ಮಾಡಿಸೋ ಆಗಿಲ್ಲ. ಗ್ರೀನ್ ಕಲರಲ್ಲಿ ಅವರು ಸೈನ್ ಮಾಡ್ತಾರೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ನಾವು ನೋಡಿದ್ದೀವಿ, ಹಾಗಾಗಿ ಇದು ಜೆರಾಕ್ಸ್ ಕಾಪಿ ಕರೆಕ್ಟಾಗಿದೆ ಅಂತ ಹೇಳಿ. ಆ ಅಟೆಸ್ಟೆಡ್ ನೆಸೆಸಿಟಿ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಜಸ್ಟ್ ನೀವು ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ಜೆರಾಕ್ಸ್ ಮಾಡಿ ಎರಡು ಸೆಟ್ ಮಾಡಿಸ್ಕೊಳ್ಳಿ. ಆ ಎರಡು ಸೆಟ್ಟು ಪ್ಲಸ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಯಾವ್ಯಾವ ಮಿಸ್ಟೇಕ್ ಆಗಿದೆಯೋ ಆ ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡೋಗ್ಬೇಕು. ನಿಮ್ಮ ರ್ಯಾಂಕಿಗೆ ಅನುಗುಣವಾಗಿ ಶೆಡ್ಯೂಲ್ ರಿಲೀಸ್ ಮಾಡಿದಾರಲ್ವಾ, ಆ ಶೆಡ್ಯೂಲ್ ಪ್ರಕಾರ ನೀವು ಖುದ್ದಾಗಿ ಹಾಜರಾಗಿ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡಿಸ್ಕೊಳ್ಳಿ. ವೆರಿಫಿಕೇಷನ್ ಸ್ಲಿಪ್ಪನ್ನು ನೀವು ಡೌನ್ಲೋಡ್ ಮಾಡೋದಕ್ಕೆ ಲಿಂಕನ್ನು ಕೆ ಎ ಪ್ರೊವೈಡ್ ಮಾಡುತ್ತೆ. ಆ ಲಿಂಕ್ ಪ್ರೊವೈಡ್ ಮಾಡಿದಾಗ ನಿಮಗೆ ನಾವು ತಿಳಿಸ್ಕೊಡ್ತೀವಿ. ಸದ್ಯಕ್ಕೆ ಲಿಂಕ್ ಇನ್ನೂ ಕೆ ಎ ವೆಬ್ಸೈಟಲ್ಲಿ ಪ್ರೊವೈಡ್ ಆಗಿಲ್ಲ, ಹಾಗಾಗಿ ನೀವು ವೆರಿಫಿಕೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕಾಗಲ್ಲ, ವೆಯ್ಟ್ ಮಾಡಿ.